ಮಾನ್ವಿ ಪಟ್ಟಣದಲ್ಲಿ ನೀರಿಗಾಗಿ ಪರದಾಟ. ಪುರಸಭೆ ಕಾರ್ಯಾಲಯ ಮುಂದೆ ಮಹಿಳೆಯರು ನೀರಿಗಾಗಿ ಧರಣಿ. ವಾರ್ಡ್ ನಂಬರ್ ಎರಡರ ಪರಿಸ್ಥಿತಿ, ನೀರಿಲ್ಲದೆ ಮಕ್ಕಳು ಮಹಿಳೆಯರು ಎರಡು ಕಿಲೋಮೀಟರ್ ನಡೆದುಕೊಂಡು ಹೋಗಿ ನೀರು ತರುವ ಪರಿಸ್ಥಿತಿ ಮಾನ್ವಿಯಲ್ಲಿದೆ. ಎಷ್ಟೋ ಬಾರಿ ನೀರಿಗಾಗಿ ವಾರ್ಡಿನ ಕೌನ್ಸಿಲರ್ ಹೇಳಿದ್ರು ಕ್ಯಾರೆ ಅನ್ನದ ಬಸವರಾಜ್ ಭಜಂತ್ರಿ. ಬಸವರಾಜ್ ಭಜಂತ್ರಿ ಅವರಿಗೆ ತಮಗೆ ಕೌನ್ಸಿಲರ್ ಮಾಡಿದ್ದು ಬಡವರ ಕಷ್ಟಗಳನ್ನು ಅನುಸರಿಸಲಿ ಎಂದು ತಮಗೆ ಮತ ಹಾಕಿದ್ದಾರೆ. ಮತದಾರರಿಗೆ ನೀರು ಕೊಟ್ಟಿಲ್ಲ ಎಂದ್ರೆ ನಾಚಿಕೆ ಆಗಬೇಕು. ಪುರಸಭೆ ಮುಖ್ಯ ಅಧಿಕಾರಿಗಳಿಗೆ ತಿಳಿಸಿದ್ರು ಅವರು ಈ ನಮ್ಮ ಸಮಸ್ಯೆಗಳಿಗೆ ಬೇಜವಾಬ್ದಾರಿ ತೋರುತ್ತಿರುವುದು. ಆದರೆ ನಮ್ಮ ಸಮಸ್ಯೆಗಳನ್ನು ಯಾರಿಗೆ ಹೇಳಬೇಕು ಎಂದು ಮಹಿಳೆಯರು ಆಕ್ರೋಶ ವ್ಯಕ್ತಪಡಿಸಿದರು. ವಾರ್ಡಿನಲ್ಲಿ ಬೋರ್ ಇದ್ದರೂ ನೀರಿಲ್ಲದೆ ಖಾಲಿ ಖಾಲಿ ಅಧಿಕಾರಿಗಳಿಗೆ ಕೇಳಿದ್ರೆ ಇವತ್ತು ನಾಳೆ ಎಂದು ಹೇಳುತ್ತಾರೆ. ಬಡವರ ಕಷ್ಟಗಳನ್ನು ಕೇಳುವವರನ್ನಾದರೂ ಯಾರು ಶಾಸಕರ ಅಧಿಕಾರಿಗಳ ಎನ್ನುವುದು ಪ್ರಶ್ನೆ ಆಗಿದೆ. ವರದಿ M D Ghouse, N K S T V four, Manvi.
ನನ್ನ ಹೆಸರು ದೇವಪ್ಪ ಅಂತ ಸರ್.
ಹ್ಞೂ, ಎಷ್ಟನೇ ವಾರ್ಡು?
ವಾರ್ಡ್ ನಂಬರ್ ಎರಡು, ಅಲ್ಲಲ್ಲಿ ಲೇಔಟ್.
ಹ್ಞೂ
ಅಲ್ಲಿ ನೀರಿನ ಸಮಸ್ಯೆ ತುಂಬ ಅದ.
ಹ್ಞೂ
ಈಗ ಅಲ್ಲಿ ಯಾರ್ಯಾರು ಇದ್ದಾರಲ್ಲ, ಕೌನ್ಸಿಲರ್ ಆಯ್ತು, ಯಾರಾಯ್ತು, ಅವ್ರು ತಮ್ಮ ಎಲೆಕ್ಷನ್ ಇದ್ದಾಗ ಅಷ್ಟೇ ಬರ್ತಾರೆ.
ಹ್ಞೂ ಹ್ಞೂ
ಅವರಿಂದನ ಕೆಲವೊಬ್ರು ಓಡಾಡ್ತಾರೆ, ಯಾವಾಗ ಎಲೆಕ್ಷನ್ ಇದ್ದಾಗ ಅಷ್ಟೇ ಬರ್ತಾರೆ.
ಹ್ಞೂ
ಈ ಟೈಮ್ನಾಗ ನೀರಿಲ್ಲ, ಏನಿಲ್ಲ ಅಲ್ಲಿ, ಯಾರು ಒಬ್ಬರು ಬರಲ್ಲ.
ಹ್ಞೂ.
ಎಲೆಕ್ಷನ್ ಟೈಮ್ನಾಗ ನೋಡಿದರೆ ಓಟ್ ಕೇಳಕ್ಕೆ ಎಲ್ಲರೂ ಬರ್ತಾರೆ.
ಅವ್ರಿಗೆ ಅವ್ರಿಗೆ ಹೇಳಿದ್ರ ನೀವು?
ಯಾರಿಗೆ ಯಾರ್ಯಾರು ಯಾರ್ಯಾರು ಕಿವಿಯಾಗ ಹಾಕ್ಯಣಲ್ಲ.
ಹ್ಞೂ, ಪುರಸಭೆ ಸದಸ್ಯರು. ಹ್ಞೂ ಹ್ಞೂ.
ಈಗ ಈ ಈ ಅಧ್ಯಕ್ಷರು ಏನಂದ್ರ ಈಗ?
ಅಧ್ಯಕ್ಷರು ಏನಂದರು? ನೀವು ಮುನ್ಸಿಪಾಲ್ಟಿಗೆ ಬಂದ್ರಲ್ಲ, ಇವಾಗ ಏನಂದರು?
ಅವ್ರು ನಮ್ಮ ಕೈಗೆ ಸಿಗ ಯಾರು ಅವ್ರೀಗ ನೀವು ಹೋದ್ರೆ ಅಲ್ಲಿ ಏನಾದ್ರು ಪ್ರಾಬ್ಲಮ್ ಸಾಲ್ವ್ ಮಾಡ್ತಂತ ಹೇಳ್ಯಾರ.
ಇವಾಗ ಮುನ್ಸಿಪಾಲ್ಟಿಗೆ ಬಂದ್ರಲ್ಲ, ಏನು? ಹಾಂ ಹಾಂ
ಈಗ ಏನಾದ ಸರ್, ಅಲ್ಲಿ ಒಂದು ಬೋರ್ ಅದ, ಇನ್ನೊಂದು ಬೋರ್ ಇಳಿತಾರ, ಅದ್ರಾಗ ನೀರು ಅದಾವ, ಮೋಟ್ರ್ ಕುಂದ್ರಿಸ್ತಾರ, ಅದು ಯಾರು ಹೊತ್ಕೊಂಡು ಹೋಗ್ಯಾರ ಅಂತ.
ಹಾಂ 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 ಹಾಂ
ಆಮೇಲೆ ಶೌಚಾಲಯ ಪ್ರಾಬ್ಲಮ್ಮು ಅದು ಅಲ್ಲಿ ವಾರ್ಡ್ ನಮ್ಮ ವಾರ್ಡಿನ ಒಂದ್ಸಲ ನೀವು ಬಂದು ನೋಡ್ರಿ, ಯಾವುದೇ ಅನುಕೂಲ ಇಲ್ಲ ಅಂತಲ್ಲಿ.
ಹಾಂ ಹಾಂ.
ಇವಾಗ ಪ್ರತಿಯೊಂದು ವಾರ್ಡಿಗೆ ಶೌಚಾಲಯ ಮಾಡ್ಬೇಕಂತ ಬಂದಿದೆ, ಅವು ಏನು ನೀವು ಉಪಯೋಗಿಸಿಲ್ಲ?
ಹಾಂ, ನಮ್ಮ ಹತ್ರ ಇಲ್ಲ ಸರ್. ಹೆಣ್ಮಕ್ಳು ಈಗ ಕೆಲವೊಬ್ರು ಏನೋ ದುಡ್ಡಿದ್ದವ್ರು ಮಾಡ್ಕೊಂಡ್ರೆ, ಈ ಗೌರ್ಮೆಂಟ್ ಗೌರ್ಮೆಂಟ್ ಕಡೆಯಿಂದ ಬರುತ್ತಲ್ಲ, ಅದನ್ನ ಕೆಲವೊಬ್ಬರಿಗೆ ಅಪ್ಲಿಕೇಶನ್ ಹಾಕಿದ್ರೆ ಬಂದದ.
ಹಾಂ ಹಾಂ ಅಂದ್ರೆ ನಿಮ್ಮ ವಾರ್ಡ್ನಲ್ಲಿ ಶೌಚಾಲಯದ ಏನು ಮಾಡಿಲ್ಲ, ಕೊಟ್ಟೇ ಇಲ್ಲ.
ಮಾಡಿಲ್ಲ ಸರ್ ಎಲ್ಲ.
ಹಾಂ.
ಮಾಡಿಲ್ಲ, ಎಲ್ಲ ಮಾಡಿಲ್ಲ, ಏನೇನ್ ಮಾಡಿಲ್ಲ ಅಸಲ ನೀರಿನ ಮಾಡಿಲ್ಲ.
ಇವಾಗ ಕೇಂದ್ರ ಸರ್ಕಾರ ಏನೈತೆ, ಪ್ರತಿಯೊಂದು ಮನೆ ಮನೆಗೆ ಶೌಚಾಲಯ ಕೊಡ್ಬೇಕಂತ ಐತಿ.
ಸರ್, ಅದ್ರ ಬಗ್ಗೆನೇ ಇನ್ನೊಂದು ಏನು ಗೊತ್ತಾ, ನಮ್ಮ ಇದು ಆ್ಯಕ್ಚುಲಿ ಅಲ್ಲಿ ಎಣ್ಣೆ ಕೂಡ ಆಗಿಲ್ಲ, ಮತ್ತೆ ಕೆಲವು ಮುಟೇಷನ್ ಆಗಿಲ್ಲ. ಮುಟೇಷನ್ ಆಯ್ತಂದ್ರೆ ಅದಕ್ಕೆ.